Welcome back to my channel. ಇದೇ ಹತ್ತನೇ ತಾರೀಕು ಸೋಮವಾರ ಪಂಚಮಿ ತಿಥಿ ಬಂದಿದೆ. ತುಂಬ ಜನ ಜನ ಪಂಚಮಿ ತಿಥಿ ಯಾವ ದಿನ ಬಂದಿದೆ ನಮಗೆ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಸಂಕಲ್ಪ ಮಾಡಿಕೊಂಡು ವಿಶೇಷವಾಗಿ ನಿಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಬಹುದು ಸ್ನೇಹಿತರೆ ಈ ವಿಶೇಷ ದಿನಗಳಲ್ಲಿ. ಏಕೆಂದರೆ ಪಂಚಮಿ ತಿಥಿ ಅನ್ನೋದು ವಾರಾಹಿ ದೇವಿಗೆ ತುಂಬ ಅದ್ಭುತವಾದ ಪ್ರಿಯವಾದ ದಿನ. ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೆಯ ಸ್ಥಾನ ಪಡೆದಿರೋದು ತಾಯಿ. ಅದರಿಂದ ತಾಯಿಯನ್ನು ಪಂಚಮಿ ಅಂತ ಕೂಡ ಕರಿತೀವಿ. ಆ ಪಂಚಮಿಯಂದು ನಾವು ಶ್ರದ್ಧಾಭಕ್ತಿಯಿಂದ ಏನೇ ಕೇಳಿಕೊಂಡ್ರು ನೀವು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆ ಕಟ್ಟೋದು ಅಥವಾ ಸಾಲ ತೀರಿಸೋದು ಅಥವಾ ನಿಮಗೆ ಸಾಲ ಲೋನು ಯಾವುದಾದ್ರೂ ಬರೋದಿದ್ದರೆ ನೀವು ಮನೆ ಕಟ್ಟಬೇಕು ಅಂತಂದ್ಬಿಟ್ಟು ಯಾರ ಹತ್ರ ಕೇಳಿರ್ತೀರಾ ಅಥವಾ ಚೀಟಿ ಹಾಕಿರ್ತೀರಾ, ಅದು ಯಾವುದೋ ಎಲ್ಲೋ ಸ್ಟ್ರಕ್ ಆಗಿಬಿಟ್ಟಿದೆ, ವಾಪಸ್ ಬರ್ತಾ ಇಲ್ಲ, ಈ ರೀತಿ ನಾನಾ ಕಾರಣಗಳಿರುತ್ತೆ. ಮಕ್ಕಳಿಗೋಸ್ಕರ ಒಳ್ಳೆಯ ವಿದ್ಯಾಭ್ಯಾಸ ಬೇಕು ಅವ್ರಿಗೆ, ಅವರು ಎಲ್ಲೋ ಒಂದು ಕಡೆ ತುಂಬ ಚೆನ್ನಾಗಿ ಸೆಟ್ಲ್ ಆಗಬೇಕು, ವೆಲ್ ಸೆಟ್ಲ್ಡ್ ಆಗಬೇಕು, ಹಾಗೆ ಗೌರ್ಮೆಂಟ್ ಕೆಲಸ ಸಿಗಬೇಕು, ಸಿವಿಲ್ಸ್ ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದ್ದಾರೆ, ಬೇರೆ ರೀತಿ ಏನೇ ಆಗಿರಬಹುದು, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಮನೆಯವರಿಗೋಸ್ಕರ ಅಥವಾ ನಿಮಗೋಸ್ಕರ ಯಾರಿಗೇ ಆಗಲಿ ಈ ವಿಶೇಷ ದಿನಗಳಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಈ ದಿನ ಸರಳವಾಗಿ ಯಾವ ರೀತಿ ನೀವು ಈ ಒಂದು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡೋದು ಅನ್ನೋದು ನಾನು ಈ ವಿಡಿಯೋನಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ದೇವಿ ಬಂದು ಶಕ್ತಿ ದೇವತೆ ಸ್ನೇಹಿತರೆ, ರಾತ್ರಿ ದೇವತೆ ಅಂತ ಕರಿತೀವಿ. ರಾತ್ರಿ ಆಗ್ತಾ ಆಗ್ತಾ ಸಂಜೆ ಏಳು ಗಂಟೆಯ ಮೇಲೆ ನೀವು ಹನ್ನೆರಡರ ಒಳಗೆ ಯಾವ ಒಂದು ಸಮಯದಲ್ಲಾದ್ರೂ ತಾಯಿಗೆ ಪೂಜೆ ಮಾಡಬಹುದು. ದೀಪ ಹಚ್ಚಿ, ಫೋಟೋ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ. ಇಲ್ಲ ಅನ್ನೋರು ಕೂಡ ನೀವೊಂದು ಮಣ್ಣಿನ ದೀಪ ಅಥವಾ ಕಾಮಾಕ್ಷಿ ದೀಪ ಹಚ್ಚಿಬಿಟ್ಟು ಆ ದಿನ ವಿಶೇಷವಾಗಿ ಏನಂದರೆ ಪಂಚಬತ್ತಿಗಳ ದೀಪಾರಾಧನೆ ಮಾಡಿ. ಅದಕ್ಕೂ ಮುಂಚೆ ಇಲ್ಲಿ ಅನಿತಾ ಅಂತಂದ್ಬಿಟ್ಟು ತುಂಬ ಒಳ್ಳೆಯ ಒಂದು ಕಮೆಂಟ್ ಹಾಕಿದ್ದಾರೆ. ನಿಮ್ಮಿಂದ ನನಗೆ ತುಂಬ ಎಲ್ಪ್ ಆಗಿದೆ ಸಿಸ್, ನಾನು ಅಮ್ಮನ ನಂಬಿದ್ದೀನಿ, ನನ್ನ ಕಷ್ಟ ಕಮ್ಮಿ ಆಗಿದೆ, ನಾನು ಸೂಸೈಡ್ ಮಾಡಿಕೊಳ್ಳೋಣ ಅಂತ ಇದ್ದೆ, ನೀನು ಹೇಳಿದ ನಂಬಿಕೆ ಅಮ್ಮನ ಮೇಲೆ ತುಂಬ ಹೆಲ್ಪ್ ಆಯಿತು, thank you so much sister ಅಂತ ಹೇಳಿದ್ದಾರೆ. ಅನಿತಾ ಸಿಸ್ಟರ್ ಅಂತಂದ್ಬಿಟ್ಟು ಇವರು ತುಂಬ ನೋವಲ್ಲಿದ್ದಾಗ ಕಮೆಂಟ್ ಮಾಡಿದರು, ನನಗೆ ತುಂಬ ಪ್ರಾಬ್ಲಮ್ಸ್ ಇದೆ ಅಂತಂದ್ಬಿಟ್ಟು. ಆದರೆ ತಾಯಿಯನ್ನು ಇವರು ನಂಬಿಕೆ ಇಟ್ಟು ಆರಾಧನೆ ಮಾಡಿರೋದ್ರಿಂದ ಈಗ ಎಷ್ಟು ಒಳ್ಳೆಯ ಕಮೆಂಟ್ ಹಾಕಿದ್ದಾರೆ, ನೀವೇ ನೋಡಬಹುದು ಸ್ನೇಹಿತರೆ. ನಂಬಿಕೆ ಇಟ್ಟರೆ ನಾವು ಸ್ವಲ್ಪ ತಡವಾಗಬಹುದು, ಆದರೆ ಆ ತಾಯಿ ನಮಗೆ ಒಳ್ಳೆಯ ಮಾರ್ಗವನ್ನೇ ತೋರಿಸ್ತಾಳೆ. ಈಗ ನಿಂಬೆ ಹಣ್ಣಿನ ಪರಿಹಾರ ಸ್ನೇಹಿತರೆ, ನೀವು ಐದು ಕೋರಿಕೆಗಳಿದ್ದರೆ ಅಥವಾ ಮೂರು ಈ ರೀತಿ ನೀವು ಮಾಡ್ಕೊಳ್ಳಿ. ಅಂದರೆ ಐದು ಕೋರಿಕೆ ಆದರೆ ಐದು ನಿಂಬೆಹಣ್ಣು ತೆಗೆದುಕೊಳ್ಳಿ ಅಥವಾ ಮೂರು ತಗೊಳ್ಬಹುದು. ಈ ಎರಡರಲ್ಲಿ ಯಾವುದಾದ್ರೂ ಆದರೆ ಹಳದಿ ಕಲ್ಲರಲ್ಲಿ ಇರಬೇಕು ನಿಂಬೆಹಣ್ಣು, ತುಂಬ ಚೆನ್ನಾಗಿರಬೇಕು. ಫೋಟೋ ವಿಗ್ರಹ ಇಲ್ಲ ಅಂದ್ರೂ ನೀವು ಹೇಳ್ದೆ ಕಾಮಾಕ್ಷಿ ದೀಪ ಅಥವಾ ಮಣ್ಣಿನ ದೀಪ ಯಾವುದಾದ್ರೂ ತಗೊಳ್ಳಿ. ಪಂಚಬತ್ತಿಗಳು ಹಾಕಿ ಸ್ನೇಹಿತರೆ. ಪಂಚಬತ್ತಿಯ ದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಈ ಐದು ಥರದ ನೈವೇದ್ಯ ಇಟ್ಟು ಕೂಡ ಪೂಜೆ ಮಾಡಬೇಕು. ಆಗ ಇಷ್ಟೇ ಇದೇ ರೀತಿ ಇಡಬೇಕು, ಹೀಗೇ ಇಡಬೇಕು ಅಂತ ಏನೂ ಇಲ್ಲ. ನಿಮ್ಮಲ್ಲಿ ಸಾಧ್ಯವಾದಷ್ಟು ತಾಯಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಬಹುದು. ನಿಂಬೆಹಣ್ಣಿನ ಮೇಲೆ ಐದು ನಿಂಬೆಹಣ್ಣು ತೆಗೆದುಕೊಂಡು ಐದು ಕೋರಿಕೆಗಳನ್ನು ನೀವು ಬರೆದು ಬಿಟ್ಟು ಯಾವ ಪೆನ್ನಾದರೂ ತಗೊಳ್ಳಿ, ಬ್ಲ್ಯಾಕ್ ಒಂದನ್ನು ಬಿಟ್ಟು ಆ ಬರೆದು ಬಿಟ್ಟು ಪ್ಲೇಟ್ ಮೇಲೆ ಇಟ್ಬಿಡಿ ಸ್ನೇಹಿತರೆ. ರಾತ್ರಿ ಪೂರ ಸಂಕಲ್ಪ ಮಾಡ್ಕೊಳ್ಳಿ, ಈ ಥರ ಮೂರು ಅಥವಾ ಐದು ಪಂಚಮಿ ಮಾಡ್ತೀನಿ ತಾಯಿ ಅಂತ. ತಿಂಗಳಲ್ಲಿ ಎರಡು ಬಾರಿ ಪಂಚಮಿ ಬರುತ್ತೆ. ನೀವು ತಪ್ಪಿಸದೆ ಕೋರಿಕೆಯನ್ನು ಕೇಳ್ಕೊಂಡ ಮೇಲೆ ಬರೆದ ಮೇಲೆ ಮೂರು ಅಥವಾ ಐದು ಅಂತ ಕೇಳಿದ ಮೇಲೆ ಆ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಕೋರಿಕೆ ಒಂದು ಅಥವಾ ಎರಡು ಪಂಚಮಿ ಅಷ್ಟರಲ್ಲೇ ಮುಗೀತು ಅಂತ ಅಂದ್ಕೊಳ್ಳಿ, ಕಂಪ್ಲೀಟ್ ಮಾಡಿಬಿಡಿ. ಅಷ್ಟು ಪಂಚಮಿಗಳನ್ನು ಮಾಡಿ. ಏಕೆಂದರೆ ತಾಯಿಗೆ ನಾವು ಕೇಳ್ಕೊಂಡ್ಮೇಲೆ ಆ ತಾಯಿ ನಮಗೆ ತಪ್ಪದೇ ದಾರಿ ತೋರಿಸ್ತಾಳೆ. ಈ ಒಂದು ಸಂದರ್ಭನ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾರನೇ ದಿನ ಆ ನಿಂಬೆ ಹಣ್ಣುಗಳನ್ನ ನೀವು ತೆಗೆದುಬಿಟ್ಟು ಅದು ಜ್ಯೂಸನ್ನು ತೆಗೆದುಬಿಟ್ಟು ಯಾವುದಾದ್ರೂ ಯಾರು ಓಡಾಡದೇ ಇರುವ ಜಾಗದಲ್ಲಿ ಹಾಕ್ಬಿಟ್ಟು ಆ ಸಿಪ್ಪೆಗಳನ್ನು ಮಣ್ಣು ಮುಚ್ಚಿಬಿಡಿ ಅಷ್ಟೇ. ಯಾಕಂದರೆ ನಿಮ್ಮ ಕೋರಿಕೆಗಳು ಅಥವಾ ನಿಮ್ಮ ಪ್ರಾಬ್ಲಮ್ಸನ್ನು ನೀವು ಅದ್ರ ಮೇಲೆ ಬರೆದಿರ್ತೀರ, ಅದು ಬೇರೆಯವ್ರಿಗೆ ಅದು ಸ್ಪ್ರೆಡ್ ಆಗಬಾರ್ದು, ಅಂದರೆ ಅವ್ರಿಗೆ ಅದು ತಾಗಬಾರ್ದು ಅನ್ನೋದಕ್ಕೆ ಅಷ್ಟೇ. ಈ ವಿಶೇಷವಾಗಿ ಇದನ್ನು ಮಾಡಿಕೊಂಡು ಪಂಚಮಿ ತಿಥಿಯಂದೇ ನೀವು ಮಾಡ್ಕೊಳ್ಳಿ. ಸಮಯ ಕೂಡ ಬೆಳಗ್ಗೆ ನಮಗೆ ಸಂಜೆ ನಾಲ್ಕು ಹದಿನೈದರಿಂದ ಹತ್ತನೇ ತಾರೀಕು ನಾಲ್ಕು ಹದಿನೈದರಿಂದ ಸಂಜೆ ಅಂದರೆ ಹನ್ನೊಂದನೇ ತಾರೀಕು ನಮಗೆ ಐದು ಇಪ್ಪತ್ತೇಳರವರೆಗೂ ಇದೆ. ಅಷ್ಟರ ಒಳಗೆ ನೀವು ಈ ಪಂಚಮಿ ತಿಥಿಯ ಸಮಯ ತಿಳಿಸಿದ್ದೀನಿ, ಅಷ್ಟರ ಒಳಗೆ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.